Kaatera ಹೆಂಗೆ ಹೋಗ್ತಾ ಇದೆ? ನೀವು ಡಿಸ್ಟ್ರಿಬ್ಯೂಷನ್ ತೊಗೊಂಡಿದ್ರಿ, ಹೆಂಗೆ ಆಗ್ತಾ ಇದೆ ನಿಮ್ಮ ಕಡೆ ಎಲ್ಲ?
ಹ್ಞೂ ತುಂಬ ಚೆನ್ನಾಗಿ ಆಗ್ತಾಯಿದೆ, ತುಂಬ ಚೆನ್ನಾಗಿ ಆಗ್ತದೆ.
ಹ್ಞೂ
ಅಂದರೆ ನಾನು ಫಸ್ಟೇ ಹೇಳಿದ್ದೆ, ಅಂದರೆ ನನ್ನ ನನಗೆ ಆ್ಯಸ್ ಎ ಡೈರೆಕ್ಟ್ರಾಗಿ ಆ್ಯಸ್ ಎ ಪ್ರೊಡ್ಯೂಸರ್ ಆಗಿ ಈ ಸಿನಿಮಾ ಮೇಲೆ ಒಂದು ಸಪ್ರೇಟ್ ಒಂದು ಒಂದು ಕನ್ಸರ್ನ್ ಇತ್ತು ನನಗೆ.
ಹ್ಞೂ
ಅಂದರೆ ಈ ಸಿನಿಮಾ ಓಡೇ ಓಡುತ್ತೆ ಅಂತ.
ಹ್ಞೂ ಹ್ಞೂ
ಒಂದು ಟ್ರೇಲರ್ ನೋಡಿದಾಗ ಇಲ್ಲಿವರೆಗೂ darshan ಸರ್ ಮಾಡಿರುವಂಥ ಪಾತ್ರ ತುಂಬ ಸ್ಪೆಷಲ್ ಆಗಿತ್ತು. ಅವರು ಈ ಹಿಂದೆ ಮಾಡಿದರು, ನನ್ನ ಪ್ರೀತಿಯ ರಾಮು ಇರ್ಬೋದು, ಇಲ್ಲ ಯಾವುದಾದ್ರು ಮಂಡ್ಯ, ಆ ಥರದ್ದು ಹಳ್ಳಿ ಸಿನಿಮಾಗಳನ್ನು ಮಾಡಿದ್ರು.
ಹ್ಞೂ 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 ಹೌದೌದು.
ಅದಾದಮೇಲೆ ಒಂದು ಹತ್ತು ವರ್ಷ ಗ್ಯಾಪ್ ಆಗೋಗ್ಬಿಟ್ಟಿತ್ತು. ಆ ಗ್ಯಾಪಲ್ಲಿ ಈ ಥರದ್ದೊಂದು ವಿಲೇಜ್ ಬ್ಯಾಕ್ಗ್ರೌಂಡ್ ಇರುವಂಥದ್ದು ಒಂದು ಸಿನಿಮಾ ಅವ್ರು ಮಾಡಿರಲಿಲ್ಲ.
ಹ್ಞೂ
ಈ ಕಾಟೇರದಲ್ಲಿ ಅದೊಂದು ಬೀಡಿ ಹಚ್ಕೊಳ್ಳೋದು ಸಿಗ್ನೇಚರ್ ಇರ್ಬೋದು, ಆಮೇಲೆ ಆ ಟ್ರೇಲರಲ್ಲಿ ಬಿಟ್ಟಂಥ ಆ್ಯಕ್ಷನ್ ಬ್ಲಾಕ್ಸ್ಗಳೆಲ್ಲ ಇರ್ಬೋದು, ಇದೆಲ್ಲ ಒಂದು ಸ್ವಲ್ಪ ಹೊಸದಾಗಿ ಕಾಣಿಸ್ತಾ ಇತ್ತು.
ಹ್ಞೂ ಹ್ಞೂ
ಆ್ಯಸ್ ಎ ಡೈರೆಕ್ಟರ್ ಆಗಿ ನನಗೆ ಒಂದು ಇನ್ಸ್ಪೈರಿಂಗ್ ಆಯಿತು, ಏನೋ ಹೊಸದಾಗಿದೆಯಲ್ಲ ಈ ಪಿಕ್ಚರ್ ಅಂತ. ನಾನು ಟೂ ತೌಸಂಡ್ ಟೆನ್ನು ಲೆವೆನಲ್ಲಿ ಸುಮಾರು ಸಿನಿಮಾ, ಒಂದು ಅರವತ್ತು ಎಪ್ಪತ್ತು ಸಿನಿಮಾ ಡಿಸ್ಟ್ರಿಬ್ಯೂಷನ್ ಮಾಡಿದ್ದೆ.
ಹ್ಞೂ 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 ಹ್ಞೂ
ರಾಜಾ ಹುಲಿ ಆದಮೇಲೆ ನಾನು ಡಿಸ್ಟ್ರಿಬ್ಯೂಷನ್ ತುಂಬ ಕಮ್ಮಿ ಮಾಡಿಬಿಟ್ಟಿದ್ದೆ, ಯಾವುದೂ ಮಾಡಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಡಿಸ್ಟ್ರಿಬ್ಯೂಷನ್ ಮಾಡಬೇಕಲ್ಲ ಅಂತ ಅಂದ್ಕೊಂಡಾಗ ಈ ಕಾಟೇರ ಸಿಕ್ತು. ಇದನ್ನು ನಾನು ಕಲ್ಯಾಣ ಕರ್ನಾಟಕ ಅಂತ ಏನು ಹೈದರಾಬಾದ್ ಕರ್ನಾಟಕ ನಾವು ಕರಿತೀವಿ, ಆ ಒಂದು ಐದು ಡಿಸ್ಟಿಕ್ನ ನಾನು ಡಿಸ್ಟ್ರಿಬ್ಯೂಷನ್ ಮಾಡಿದ್ದೀನಿ. ಎಕ್ಸ್ಟ್ರಾರ್ಡಿನರಿ ಓಪನಿಂಗ್ ಸಿನಿಮಾ ತೊಗೊಂಡಿದೆ. ಓಪನಿಂಗ್ ಆದಮೇಲೆ ಸಿನಿಮಾ ಹಾಗೆ ಸಸ್ಟೈನ್ಡ್ ಆಗೇ ಹೋಗ್ತಾ ಇದೆ ಇವತ್ತಿನವರೆಗೂ. ಇವತ್ತು ಗುರುವಾರ, ಇವತ್ತು ವೀಕೆಂಡ್ ಆದ್ರೂ ಅಂದರೆ ಗುರುವಾರ ಮುಗೀತಾ ಇದೆ, ತುಂಬ ಸಸ್ಟೈನ್ಡಾಗಿ ಹೋಗ್ತಾ ಇದೆ.
ಹ್ಞೂ ಹ್ಞೂ
ನಾನೇನು ರಾಕ್ಲೈನ್ ಸರ್ಗೆ ಒಂದು ದೊಡ್ಡ ಅಮೌಂಟ್ ಕೊಟ್ಟಿದ್ದೀನಿ ಅಂತ ನೀವೆಲ್ಲರೂ ಹೇಳ್ತಾ ಇದ್ದೀರಾ, ನಿಜವಾಗ್ಲೂ ದೊಡ್ಡ ಅಮೌಂಟ್ ಕೊಟ್ಟಿದ್ದೀನಿ. ಆ ಅಮೌಂಟ್ ಫಸ್ಟ್ ವೀಕಲ್ಲೇ ನನಗೆ ಕವರ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟು ಎಲ್ಲರೂ ಹೇಳ್ತಾ ಇದ್ದಾರೆ ಒಂದು ಐವತ್ತು ದಿನ ಓಡುತ್ತೆ ಈ ಪಿಕ್ಚರ್ ಅಂತ. ಆ ಐವತ್ತು ದಿನನೂ ಓಡುತ್ತೆ ಅಂತಂದರೆ ನೆಕ್ಸ್ಟ್ ಬರೋದೆಲ್ಲ ಲಾಭದಲ್ಲೇ ಇರ್ತೀವಿ.
ಈಗ ನೂರು ಕೋಟಿ ಮಾಡಿದೆ ಅಂತ ಸಿನಿಮಾ, ಕನ್ನಡದ ಒಂದು ಸಿನಿಮಾ ನೂರು ಕೋಟಿ ಮಾಡಿರೋದು ಹೆಂಗೆ ಅನಿಸ್ತಾ ಇದೆ? ಅದು ಎಷ್ಟು ಖುಷಿ ಇದೆ ಅಂತ ಈ ಥರದೊಂದು ದೊಡ್ಡ ದಾಖಲೆ.
ತುಂಬ ಖುಷಿ ಆಗುತ್ತಲ್ವ. ಅಂದರೆ ಅಂದರೆ ಈ ವರ್ಷ ನೀವು ಟೂ ತೌಸಂಡ್ ಟ್ವೆಂಟಿ ತ್ರೀ ತೊಗೊಂಡ್ರೆ ತುಂಬ ದೊಡ್ಡ ಸೂಪರ್ ಹಿಟ್ ಸಿನಿಮಾ ಯಾವುದೂ ಸಿಕ್ಕಿರಲಿಲ್ಲ ನಮಗೆ. ಅದು ನಮ್ಮ
ಬಟ್ ಅದ್ರ ಜೊತೆಗೆ ಸರ್ ಕೆಲವೊಂದು ಕಮೆಂಟ್ಗಳು ಅಂದರೆ ನೂರು ಕೋಟಿ ಆಗಿಲ್ಲ ಅಂತೆಲ್ಲ ಬರ್ತಾ ಇರುತ್ತೆ. ರೀಸೆಂಟಾಗಿ ರಾಕ್ಲೈನ್ ಅವ್ರ ವೀಡಿಯೋ ವೈರಲ್ ಆಗಿತ್ತು. ಸೊ ಅದು ಆ ಇಷ್ಟ್ರ ಬಗ್ಗೆ, kaatera ನೂರು ಕೋಟಿ ಬಗ್ಗೆ ನಿಮ್ಮ ರಿಯಾಕ್ಷನ್ ಹೆಂಗಿರುತ್ತೆ ಅಂತ, ಆಗಿಲ್ಲ ಆ ಥರ ಈ ಥರ ಅಂತ.
ನನಗೆ ಆಗಿದೆ ಅಂತಲೇ ನಾನು ಹೇಳ್ತೀನಿ.
ಹ್ಞೂ ಹ್ಞೂ
ನನಗೆ ನನಗೆ ಯಾಕೆಂದರೆ ನಾನು ಒಂದು ಡಿಸ್ಟ್ರಿಬ್ಯೂಷನ್ ಏರಿಯಾ ನಾನು ತೊಗೊಂಡಿರೋದ್ರಿಂದ ನನಗೆ ಅಲ್ಲೇನು ಕಲೆಕ್ಷನ್ ಆಗಿದೆ ಅಂತ ಸ್ವತಃ ನನಗೆ ಗೊತ್ತಾಗಿರೋದ್ರಿಂದ ನಾನು ಬರೀ ಇಪ್ಪತ್ತಾರು ಥಿಯೇಟ್ರಲ್ಲಿ ಸಿನಿಮಾ ರಿಲೀಸ್ ಮಾಡಿದ್ದೀನಿ.
ಹ್ಞೂ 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 ಹ್ಞೂ
ಟೋಟಲ್ ನಾನ್ನೂರ ಏಳು ಥಿಯೇಟ್ರು, ಎಪ್ಪತ್ತೆರಡು ಮಲ್ಟಿಪ್ಲೆಕ್ಸ್ ಸಿನಿಮಾ ರಿಲೀಸ್ ಆಗಿದೆ. ಅಂದರೆ ಇವಾಗ ನಂದು ಲೆಕ್ಕಾಚಾರ ಹಾಕಿದರೆ ಹಂಡ್ರೆಡ್ ಪರ್ಸೆಂಟ್ ಆಗಿದೆ ಅಂತ ನಾನು ಹೇಳ್ತೀನಿ. ರಾಕ್ಲೈನ್ ಸರ್ ಹೇಳಿರೋದೇನಂತಂದರೆ ಇಷ್ಟ ಆಗಿಲ್ಲ ನೀವು ಹೇಳೋ ಲೆಕ್ಕದಲ್ಲಿ, ಜಾಸ್ತಿನೇ ಆಗಿರ್ಬೋದು, ಸ್ವಲ್ಪ ಕಮ್ಮಿನೇ ಆಗಿರ್ಬೋದು ಅಂತ ಹೇಳಿರೋದು ಹೊರತು ಅವ್ರೇನು ಆಗಿಲ್ಲ ಅಂತ ಏನು ಹೇಳಿಲ್ಲ.
ಹೌದೌದು. ಹ್ಞೂ ಹ್ಞೂ ಹ್ಞೂ
ಅಫಿಷಿಯಲ್ ಆಗಿ ಮೋಸ್ಟ್ಲಿ ಗುರುವಾರ ಆದಮೇಲೆ ಶುಕ್ರವಾರ ಬೆಳಗ್ಗೆ ಅಫಿಷಿಯಲ್ ಆಗಿ ಅವರು ಅನೌನ್ಸ್ಮೆಂಟ್ ಮಾಡ್ತಾರೆ ಅಂತ ನಾವು ಅಂದ್ಕೊಳ್ತಿದ್ವಿ. ಆಮೇಲೆ ಕೆಲವು ಬ್ಯಾನರ್ಗಳು ಏನು ಅಂತಂದರೆ ಅವ್ರ ಲೆಕ್ಕಾಚಾರ ಹೇಳ್ದೇನೆ ವ್ಯಾಪಾರನೂ ಮಾಡ್ತಾರೆ ಕೆಲವೊಬ್ಬರೆಲ್ಲ, ಆ ಥರದ್ದು ಇರ್ಬೋದು ಅಂತ ಅನಿಸುತ್ತೆ.
ಹೌದೌದು.
ಆದರೆ ಅಫಿಷಿಯಲ್ ಆಗಿ ನಾನು ಏನು ಹೇಳೋದೇನು ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಇದು darshan ಸರ್ ಅವ್ರ ಕೆರಿಯರಲ್ಲಿ ದೊಡ್ಡ ಬ್ಲಾಕ್ ಬಸ್ಟರ್ ಹಿಟ್ಟು, ಅಷ್ಟು ಮಾತ್ರ ನಾನು ನಿಮ್ಗೆ ಹೇಳ್ತೀನಿ. ನೀವೇ ಅಂದಾಜು ಮಾಡ್ಕೊಳ್ಳಿ.
ಹ್ಞೂ ಹ್ಞೂ
ಬ್ಲಾಕ್ ಬಸ್ಟರ್ ಅಂದರೆ ಇಲ್ಲಿವರೆಗೂ ಬಂದಿರುವಂಥ ಅಷ್ಟು ಸಿನಿಮಾಗಳು ಕಂಪೇರ್ ಮಾಡಿದರೆ ಇದೊಂದು ದೊಡ್ಡ ಬ್ಲಾಕ್ ಬಸ್ಟರ್ ಹಿಟ್ ಸಿನಿಮಾ.
ಹ್ಞೂ ಹ್ಞೂ
ಅದರಿಂದ ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ದೊಡ್ಡ ಕಲೆಕ್ಷನ್ ಅಂತೂ ಆಗಿದೆ.
ಓಕೆ.